ಇವತ್ತಿನ ಮಾ ಪತ್ರಿಕಾಗೋಷ್ಠಿ ಆಗಿರ್ತ ಎಲ್ಲ ಮಾಧ್ಯಮ ಬಂಧುಗಳಿಗೆ ಸ್ವಾಗತವನ್ನು ಇದ್ದೇನೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮ್ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರಮೋದ್ ಮುತಾಲಿ ಅವರಿದ್ದಾರೆ ಅದೇ ರೀತಿಯಾಗಿ ಧಾರ್ಮಿಕ ಚಿಂತಕರು ಧರ್ಮಕರ್ಮದ ಬಗ್ಗೆ ಅಧ್ಯಯನ ಮಾಡಿದಂಥ ಶ್ರೀ ಅಮೃತೇಶ್ ಇದ್ದಾರೆ ಅದೇ ರೀತಿ ಆರಾದಂತ ಬಸವರಾಜ್ ಪಚ್ಚೆ ಅವರು ಮಾದಕ ಪ್ರಜಾಪ್ರತಿನಿಧಿ ಶ್ರಮಸೇನಯ ರಾಜ್ಯಾಧ್ಯಕ್ಷ ದಿನಪತ್ರಿಕೆಗಳಷ್ಟೇನ ಅವರು ಒಂದು ಮೂರು ವಿಷಯ ತಮ್ಮ ಮುಂದೆ ಇಡ್ತೀನಿ ಇನ್ನ ಕೇಳೋದ್ರು ಕೇಳಬಹುದು ಮೊದಲೇದು ಬಿಜೆಪಿ ಇಂತ ಉಚ್ಚಾಟಕ ಆದಂತ ಶ್ರೀಯುತ ಬಸನಗೌಡ ಯತ್ನ ಇವರ ಸಂಬಂಧಪಟ್ಟಾಗೆ ಕೇಂದ್ರದ ಬಿ ಜೆ ಪಿ ಮರು ಪರಿಶೀಲಿಸಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ ಮತ್ತು ವಿನಂತಿ ಇದು ಪಕ್ಷದ ಆಂತರಿಕ ವಿಷಯ ಇದ್ರೂ ಕೂಡ ಇವತ್ತು ಇಡೀ ದೇಶದಲ್ಲಿ ಒಂದು ಹಿಂದುತ್ವದ ಪಕ್ಷ ಬಿಜೆಪಿ ಅನ್ನುವಂಥದ್ದು ಇದ್ದಿದ್ದರಿಂದ ಮತ್ತು ಬಿಜೆಪಿಗೂ ಕೂಡ ನಮ್ಮ ಪರಿಶ್ರಮ ಇದ್ದಿದ್ದರಿಂದ ಇವತ್ತಿನ ಈ ಬೆಳಿಗ್ಗೆ ಬೆಳವಣಿಗೆ ಒಂಥರ ಅಸಮಾಧಾನಕರವಾಗಿದೆ ಬಸನಗೌಡ ಪಾಟೀಲ್ ಅವರು ಒಂದು ಹಿಂದುತ್ವದ ಪರವಾಗಿ ಮಾತನಾಡುವಂಥ ಗಟ್ಟಿ ಧ್ವನಿ ಇರುವಂಥ ವ್ಯಕ್ತಿಯು ಸೊ ಅಂಥವರ ಇವತ್ತು ಈ ರೀತಿಯ ಉಚ್ಚಾಟನೆ ಆಗಿದ್ದು ಎಲ್ಲೋ ಇಡೀ ರಾಜ್ಯದಲ್ಲಿ ಒಂದು ನೋವು ಸಿಟ್ಟು ವೇದನೆ ಇದೆ ಸೊ ಆ ಹಿನ್ನೆಲೆಯಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಕೂಡ ನಾವು ಕೇಂದ್ರದ ಬಿ ಜೆ ಪಿಯ ಪದಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ ಅವರನ್ನು ಪುನಃ ತಗೊಂಡು ಒಂದು ಒಳಗಡೆಗೆ ಗಟ್ಟಿಯಾದಂಥ ಹಿಂದುತ್ವದ ವಿಚಾರಧಾರೆಯನ್ನು ಬೆಳೆಸೋ ದೃಷ್ಟಿಯಿಂದ ಒಂದು ಅನುಕೂಲ ಮಾಡಿಕೊಡಬೇಕು ಅಂತನ್ನುವಂಥದ್ದು ನಮ್ಮ ಶ್ರೀರಾಮ್ ಸೇನೆ ಸಂಘಟನೆ ಆಗ್ರಹ ಇನ್ನು ಎರಡನೇದು ನಾಳೆ ಯುಗಾದಿ ಮತ್ತು ಮುಂದಿನ ವಾರ ರಾಮನವಮಿ ಇವೆರಡೂ ಹಬ್ಬಗಳು ಹಲಾಲ್ ಮುಕ್ತ ಯುಗಾದಿ ಮತ್ತು ಹಲಾಲ ಮುಕ್ತ ರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಎಲ್ಲ ಹಿಂದುಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ ಹಲಾಲ್ ಅನ್ನುವಂಥದ್ದು ಇಸ್ಲಾಮಿಗೆ ಸಂಬಂಧಪಟ್ಟಂತಹದ್ದು ಹಿಂದುಗಳಿಗೆ ಅದಕ್ಕೆ ಏನೇನು ಸಂಬಂಧ ಇಲ್ಲ ಹಲಾಲ್ ಇಸ್ಲಾಮಿಗೆ ಅವ್ರು ಮಾಡ್ಕೊಳ್ತಾರೆ ಮಾಡ್ಕೊಳ್ಳಿ ಅದಕ್ಕೆ ನಮ್ಮ ವಿರೋಧ ಇಲ್ಲ ಆದರೆ ಅದನ್ನು ಹಿಂದೂಗಳ ಮೇಲೆ ಹೇರುವಂಥದ್ದು ಇದು ಒಪ್ಪಲಾಲ್ ಹೂವು ಹಣ್ಣು ತರಕಾರಿ ಇರ್ಬೋದು ಕಾಯಿ ಇರ್ಬೋದು ಕರ್ಪೂರ ಕುಂಕುಮ ತೆಂಗಿನಕಾಯಿ ಇವೆಲ್ಲವೂ ಕೂಡ ಹಲಾಲ್ದ ಮೂಲಕ ಮಾರಾಟ ಮಾಡುತ್ತೆ ಸೊ ಅದನ್ನು ಖರೀದಿ ಮಾಡಬಾರದು ಅಂತನ್ನುವಂಥದ್ದು ಹಿಂದೂಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅದು ಅಶಾಸ್ತ್ರವಾದ ಶಾಸ್ತ್ರಕ್ಕೆ ವಿರೋಧವಾದ ಸೊ ಅಶುದ್ಧವಾದ ನಾವು ಶುದ್ಧವಾದಂಥ ಪವಿತ್ರವಾದಂಥದ್ದನ್ನು ಖರೀದಿ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಶಾಸ್ತ್ರ ಹೇಳುತ್ತೆ ಅದರ ವಿವರ ನಮ್ಮ ಅಮೃತೇಶ್ ಅವರು ಹೇಳ್ತಾರೆ ಇವತ್ತು ಗೋಹಂತಕರ ಗೋಭಕ್ಷಕರ ಜೊತೆಗೆ ವ್ಯಾಪಾರ ಮಾಡಿ ಯುಗಾದಿಯನ್ನ ಹಲಾಲು ಯುಗಾದಿ ಮಾಡಕ್ಕೆ ಹೋಗಬೇಡಿ ಹಲಾಲ ಮುಕ್ತವಾದಂತಹ ಯುಗಾದಿ ಮಾಡಬೇಕು ಹಲಾಲ ಅಂತಂದ್ರೆ ಎಲ್ಲ ತಿನ್ನೋ ವಸ್ತುಗಳ ಮೇಲೆ ಉಗಳೇ ಮಾಡ್ತಾರೆ ಮೂತ್ರ ಮಾಡ್ತಾರೆ ನಾವು ಖರೀದಿ ಮಾಡಿ ನೈವೇದ್ಯ ಮಾಡೋದು ಪೂಜೆ ಮಾಡೋದು ಇದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇನ್ನು ಗೋ ಈ ನಮ್ಮ ದೇವಸ್ಥಾನವನ್ನು ಭಗ್ನ ಮಾಡುವಂಥದ್ದು ನಮ್ಮ ದೇವರನ್ನ ನಂಬದೇ ಇರುವಂಥವ್ರು ಅವರ ಜೊತೆ ಯಾಕೆ ವ್ಯಾಪಾರ ಮಾಡಬೇಕು ವ್ಯಾಪಾರ ಮಾಡಿ ಯಾಕೆ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು ಸೊ ಇದು ಶಾಸ್ತ್ರದ ವಿರುದ್ಧ ಇದೆ ಹಲಾದ ಮುಕ್ತ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ ಇನ್ನು ಮೂರನೇದು ಮತ್ತು ಕೊನೆಯದು ಬರುವಂತ ರಂಜಾನ್ ಈಗಲೇ ಸಾಕಷ್ಟು ಗೋವುಗಳ ಸಾಗಾಣಿಕೆ ಕಳ್ಳ ಕಳ್ಳತನ ನಿರಂತರವಾಗಿ ನಡೀತಾ ಇದೆ ನಾನೇ ನಿನ್ನೆ ಬರಬೇಕಾದ್ರೆ ಯಮಕ